ವರದ ಹರಿ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ್. ದೇವಾ ತೋಚಿ ಗಣೇಶೋ ಸಕಲಾರ್ಥಮತಿ ಪ್ರಕಾಶೋ ಮಣೆ ನಿವೃತ್ತಿ ದಾಸೋ ಅವಧಾರ ಜೋಜಿ. ಯಾವ ಮೊದಲಿಗೆ ಒಂದನೇ ಶ್ಲೋಕ ಹದಿನಾಲ್ಕನೇ ಅಧ್ಯಾಯ ನಾಲ್ಕನೇ ಶ್ಲೋಕವನ್ನು ಮೊನ್ನೆ ಪ್ರವಚನ ಮಾಡಿದ್ದಾಗೈತಿ. ಈಗ ಅದರ ಮುಂದಿನ ಶ್ಲೋಕ ಯಾವುದು ಅಂದ್ರೆ ಹದಿನಾಲ್ಕನೇ ಅಧ್ಯಾಯ ಐದನೆಯ ಶ್ಲೋಕ ಏನು ಹೇಳ್ತತಿ ಅಂತಂದ್ರೆ, ಕೃಷ್ಣ ಪರಮಾತ್ಮ ಅರ್ಜುನನ ನಿಮಿತ್ತ ಮಾಡಿಕೊಂಡು ಸತ್ವ ರಜಸ್ತಮ ಇತಿ ಗುಣಾಃ ಪ್ರಕೃತಿ ಸಂಭವ. ನೋಡ್ರಿ, ಗುಣಗಳು ಪ್ರಕೃತಿಯಿಂದ ಬಂದ್ವಂತ. ಈ ಮಾನವನ ಶರೀರ ಎಲ್ಲಿಂದ ಬಂತು? ಮೊನ್ನೆಯ ಶ್ಲೋಕದಾಗ ಈ ಮಣ್ಣಿನಿಂದ ತಯಾರಾತು, ಅಲ್ಲಿಂದ ಭೂಮಿಗೆ ಬಂತು ಅಂತ ಹೇಳ್ತೈತಿ. ಇಲ್ಲಿ ಐದನೇ ಶ್ಲೋಕ ಏನು ಹೇಳ್ತೈತೆ ಅಂದ್ರೆ, ಇಲ್ಲಿಂದ ಗುಣಗಳು ಸತ್ವ ರಜಸ್ತಮ ಈ ಮೂರು ಗುಣಗಳು ಎಲ್ಲ ಮಾನವನಿಂದ ಮಾನವನ ಹತ್ತಿರನೂ ಐತಿ. ಆದ್ರೆ ಆ ಗುಣಗಳು ಪ್ರಕೃತಿಲಿಂದ ಹೆಂಗೆ ಬಂದವು ಅಂತಂತಂದ್ರೆ ಇದು ವಿಚಾರ ಬೇಕಲ್ಲ. ಅದರ ಸಲುವಾಗಿ ಇಲ್ಲೇ ಸತ್ವ ರಜಸ್ತಮ ಇತಿ ಗುಣ ಪ್ರಕೃತಿ ಸಂಭವ, ಪ್ರಕೃತಿಲಿಂದ ನಮ್ಗೆ ಹೆಂಗೆ ಬಂದವು ಅನ್ನೋ ಸಲುವಾಗಿ ಈ ಪ್ರವಚನ. ಅದಕ್ಕೆ ಮೊದಲಿಗೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಆ ಪಾಂಡುರಂಗನ ಪಾದಗಳಿಗೆ ಅಣೆಮಣೆದು ಹಾಗೂ ಆ ರುಕ್ಮಿಣಿ ತಾಯಿಯವರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳುತ್ತಾ, ಪಾಂಡುರಂಗನ ಪಾದಗಳಿಗೂ ಹಾಗೂ ವಾಮ ಮಾರ್ಗದಲ್ಲಿರುವಂಥ ರುಕ್ಮಿಣಿ ತಾಯಿಯವರ ಪಾದಗಳಿಗೂ ಹಣೆಮಣೆದು, ಜ್ಞಾನೇಶ್ವರ ಮೌಲಿಯವರಿಗೂ ಜಗದ್ಗುರು ತುಕಾರಾಮ್ ಅವರ ಪಾದಗಳಿಗೂ ಹಣೆಮಣೆದು ಈ ಶ್ಲೋಕದ ಅರ್ಥ ಏನು ಹೇಳ್ತೈತಿ ಅಂತಂದ್ರೆ, ಕೃಷ್ಣ ಪರಮಾತ್ಮ ಹೇಳ್ತಾನು, ಪ್ರಕೃತಿಲಿಂದ ನಮ್ಮ ನಿಮ್ಮೆಲ್ಲರಿಗೆ ಸತ್ವ ರಜಸ್ತಮ ಇತಿ ಗುಣ ಪ್ರಕೃತಿ ಸಂಭವ ನಿಬಧ್ನಂತೆ ಮಹಾಬಾಹು ದೇಹೇ ದೇಹೇ ನಮಃ. ನೋಡ್ರಿ, ವಿಚಾರ ಹೆಂಗೈತೆ ಅಂದ್ರೆ, ಈ ಗುಣಗಳು ಪ್ರಕೃತಿಲಿಂದ ನಮ್ಮ ನಿಮ್ಮೆಲ್ಲರಿಗೆ ಹೆಂಗೆ ಬರ್ತಾವು ಅಂತಂತಂದ್ರೆ, ಮನುಷ್ಯನ ನಡೆನುಡಿ ಮ್ಯಾಗ. ಈ ಪ್ರಕೃತಿ ಅಂದ್ರೆ ಸುಮ್ಮನೆ ಸೃಷ್ಟಿ ಮಾಡಿ ಇಟ್ಟಿಲ್ರಿ ನಮ್ಮ ನಿಮ್ಮೆಲ್ಲರಿಗೆ. ಈ ಪ್ರಕೃತಿಲಿಂದ ಈ ಗಾಳಿ, ಬಿಸಿಲು, ನೆರಳು, ಗಿಡ, ಮರ, ಬಳ್ಳಿ, ನೀರು, ಈ ಎಂಬತ್ನಾಲ್ಕು ಜೀವರಾಶಿ ಒಳಗೆ ಎಲ್ಲರಿಗೂ ಸುಖ ಕೊಡಲಿಕ್ಕೆ ಈ ಪ್ರಕೃತಿ ತಯಾರು ಮಾಡಿಟ್ರು ಪರಮಾತ್ಮ. ಅದರ ಸಲುವಾಗಿ ಇಲ್ಲೇ ಏನೈತಿ ಅಂತಂದ್ರೆ, ಪ್ರಕೃತಿ ನಮ್ಮ ನಿಮ್ಮೆಲ್ಲರಿಗೆ ಗುಣಗಳನ್ನು ಕೊಡ್ತು ಅಂತ ಹೇಳ್ತಾರವರು. ಪ್ರಕೃತಿ ಹೆಂಗೆ ಕೊಡ್ತೈತೆ ನಮ್ಮ ನಿಮ್ಮೆಲ್ಲರಿಗೆ ಸುಮ್ಮನೆ ಇದ್ರೆ? ಅದಕ್ಕೆ ಇಲ್ಲಿ ಏನು ವಿಚಾರ ಬರ್ತೈತೆ ಅಂತಂದ್ರೆ, ನಾವು ನೀವೆಲ್ಲರೂ ಪರಮಾತ್ಮನ ಆಧ್ಯಾತ್ಮಿಕದೊಳಗೆ ಏನು ಹೇಳ್ತೈತೆ ಅಂದ್ರೆ, ಪರಮಾತ್ಮ ಏನು ಕೇಳ್ತಾನೋ ಅದನ್ನು ನಮ್ಮ ನಿಮ್ಮೆಲ್ಲರಿಗೆ ಕೊಡ್ತಾನೋ. ನಾವೇನು ಕೇಳ್ತೇವೆ ಅದನ್ನು ಕೊಡ್ತಾನು. ನಾವು ಇಲ್ಲಿ ಏನು ಕೇಳಾಕತ್ತೀವಿ ಈ ಪ್ರಕೃತಿಲಿಂದ ಅಂದ್ರೆ, ಈ ಪ್ರಕೃತಿ ಎಷ್ಟು ಪವಿತ್ರವಾಗಿ ಐತೆ ಅಂತಂದ್ರೆ ಭಾಳ ಪವಿತ್ರ ಐತಿ. ಅದರ ಸಲುವಾಗಿ ನಾವು ನೀವೆಲ್ಲರೂ ಇಲ್ಲಿ ಹೆಂಗೆ ಹೋಗ್ಬೇಕಾಗೈತಿ ಅಂತಂದ್ರೆ, ಪ್ರಕೃತಿಯೊಳಗೆ ನಾಳೆ ನಮಗೇನು ಬೇಕು? ಅಧ್ಯಾತ್ಮದ ಚಿಂತನೆ ಬೇಕು ಅಥವಾ ದುಡಿಮೆ ಬೇಕು. ಇವತ್ತು ನಮಗೆ ಏನು ಬೇಕಾಗೈತಿ? ಜ್ಞಾನ ಬೇಕಾಗೈತಿ. ಜ್ಞಾನ ಬೇಕಾಗೈತಿ ಪರಮಾತ್ಮ ಅಂತ ನೀ ಒಂದು ವೇಳೆ ವಿಚಾರ ಮಾಡ್ಕೊತ ನಿನ್ನ ನಡೆನುಡಿಗಳನ್ನು ಹೊಂಟಿ ಅಂತಂದ್ರೆ ಆ ಜ್ಞಾನ ಪ್ರಾಪ್ತಿ ಆಗ್ತದೆ. ಮತ್ತು ನಮಗಿಲ್ಲಪ್ಪ ಇವತ್ತು ಯಾರ್ದಾರ ಆಸ್ತಿ ಬೇಕು, ನಾಳೆ ಯಾರ್ದು ತಿನ್ನೋನು, ಯಾರ್ದು ಆಸ್ತಿ ಇದು ಮಾಡೋನು ಅಂತೇಳಿ ವಿಚಾರ ಮಾಡಕತ್ರ ಅದನ್ನು ಕೊಡ್ತದೆ. ಅದಕ್ಕೆ ಈ ಪ್ರಕೃತಿ ಅನ್ನುವಂಥದ್ದು ಹೆಂಗೈತಿ ಅಂತಂದ್ರೆ ಭಾಳ ಶ್ರೇಷ್ಠವಾಗೈತಿ. ನಾವು ಕೇಳಿದ್ದನ್ನು ಕೊಡುವಂಥ ಈ ಸೃಷ್ಟಿ. ಅದರ ಸಲುವಾಗಿ ನಾವು ನೀವೆಲ್ಲರೂ ಏನು ಮಾಡಬೇಕಾಗೈತೆ ಅಂದ್ರೆ ವಿಚಾರಗಳ.